ನಮಸ್ತೆ ಫ್ರೆಂಡ್ಸ್, ನಮ್ಮ ಈ youtube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಿ ಎಂ siddaramaia ನ ಬಳಿ ಗನ್ ತಂದಂಥ ವ್ಯಕ್ತಿ ಯಾರು? ಅದಕ್ಕೆ ಪ್ರತಿಕ್ರಿಯೆ ನೀಡಿದಂಥ rvdevraj ಅವರು, ಸೊಂಟದ ಮೇಲೆ ಗನ್ ಇಟ್ಕೊಂಡು ಸಿ ಎಂಗೆ ಹಾರ ಹಾಕೋಕೆ ಬಂದಂತಹ ವ್ಯಕ್ತಿ ಯಾರೆಂದರೆ ಅವರು ರಿಯಾಜ್ ಎಂದು ದೇವರಾಜ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಈ ವಿಚಾರವಾಗಿ ಮಾತನಾಡಿದಂತಹ ದೇವರಾಜ್ ಅವರು, ಗನ್ ತಂದಿದ್ದು ತಪ್ಪು, ನಾನು ಒಪ್ಪಿಕೊಳ್ಳುತ್ತೇನೆ, ಆದರೆ ಆತನನ್ನು ನಾನೇ ಮೇಲೆ ಕರೆದಿದ್ದು ಎಂದು ದೇವರಾಜ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ರಿಯಾಜ್ ಅಷ್ಟೇ ಅಲ್ಲ, ಹಾರ ಹಾಕೋದಕ್ಕೆ ಬಂದಂತಹ ಎಲ್ಲ ವ್ಯಕ್ತಿಗಳನ್ನು ಸ್ಟೇಜ್ ಮೇಲೆ ಕರೆತಂದಿದ್ದು ನಾವೇ ಎಂದು ಸ್ವತಃ rvdevraj ಅವರೇ ಒಪ್ಪಿಕೊಂಡಿದ್ದಾರೆ. ಹಾರ ಹಾಕೋದಕ್ಕೆ ಬಂದವ್ರನ್ನೆಲ್ಲ ಮೇಲೆ ಕರೆದಿದ್ದು ನಾವೇ ಎಂದು ಅವರು ಒಪ್ಪಿಕೊಂಡಿದ್ದಾರೆ. ಆತ ಸಾಕಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾನೆ. ಯಾರು ಅಂದರೆ ರಿಯಾಜ್ ಅವರು. ಸಿದ್ದಾಪುರ ಭಾಗದಲ್ಲಿ ತುಂಬ ಪ್ರಸಿದ್ಧ ಆತ, ಸಾಕಷ್ಟು ಕೆಲಸ ಮಾಡಿದ್ದಾನೆ. congress ಪಕ್ಷಕ್ಕಾಗಿ ಆತ ತುಂಬ ದುಡಿದಿದ್ದಾನೆ. ಹಿಂದೂ ಮುಸ್ಲಿಂ ಎಲ್ಲರನ್ನೂ ಸಹ ಆತ ಜೊತೆಗೆ ಗೂಡಿಸಿ ಕೆಲಸ ಮಾಡಿದ್ದಾನೆ. ಆತ ಒಳ್ಳೆಯ ಕೆಲಸಗಾರ ಎಂದು ದೇವರಾಜ್ ಅವರು ಹೇಳಿಕೊಂಡಿದ್ದಾರೆ. ಈ ರೀತಿಯಾಗಿ rvdevraj ಅವರು ರಿಯಾಜ್ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. Thanks for watching friends.